Hi friends, welcome to Greens and Spices Kitchen. ಬಿಸಿ ಬಿಸಿಯಾದ ಸಾಫ್ಟಾಗಿರೋ ಇಡ್ಲಿ ಮಾಡಿಕೊಂಡು ಚಟ್ನಿ ಸಾಂಬಾರ್ ಹಚ್ಕೊಂಡು ಇದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಹೇಗಿರುತ್ತೆ ಹೇಳಿ? ಸೂಪರ್ ಆಗಿರುತ್ತೆ ಅಲ್ವಾ? ಸೊ ಈ ವಿಡಿಯೋನಲ್ಲಿ ಹೇಗೆ ಇಡ್ಲಿ ರವದಿಂದ ಸೂಪರ್ ಆಗಿ ಸಾಫ್ಟಾಗಿ ಇಡ್ಲಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಹಾಗೆ ಕರ್ನಾಟಕದಲ್ಲಿ ಹೋಟೆಲ್ ಸ್ಟೈಲಲ್ಲಿ ಸಾಂಬಾರ್ ಯಾವ ಥರ ಮಾಡೋದು ಅಂತ ನಾನು ನಿಮಗೆ ಟಿಪ್ಸ್ ಜೊತೆಗೆ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನೋಡ್ತಿದ್ದೀರಲ್ಲ ಸಾಫ್ಟಾಗಿ ಹೇಗೆ ನಮ್ಮ ಇಡ್ಲಿ ರೆಡಿ ಆಗಿದೆ ಅಂತ. ಇಡ್ಲಿಗೆ ಕಡಲೆಪುರಿ ಹಾಕಿದ್ರೆ ಸಾಫ್ಟಾಗಿ ಬರುತ್ತೆ ಅಂತ ನಿಮ್ಗೆ ವಿಷಯ ಗೊತ್ತಿತ್ತಾ? ಗೊತ್ತಿಲ್ಲ ಅಂದರೆ ಈ ವಿಡಿಯೋ ನೋಡಿ, ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ಫ್ರೆಂಡ್ಸ್, ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೆ ಒಳ್ಳೆ ರೆಸಿಪೀಸ್ ಮುಂದೆ ಬರೋದಿದೆ. ಸೊ ಈಗ ಹೇಗೆ ಸಾಫ್ಟಾಗಿ ಇಡ್ಲಿ ಮಾಡೋದು, ಹಾಗೆ ಹೋಟೆಲ್ ಸ್ಟೈಲಲ್ಲಿ ಸಾಂಬಾರು ಯಾವ ಥರ ಮಾಡೋದು ಅಂತ ನೋಡೋಣ. Let's start the video. Friends, ಮೊದಲಿಗೆ ನಾನು ಇಡ್ಲಿಗೆ ಉದ್ದಿನ ಕಾಳನ್ನ ನೆನೆ ಹಾಕ್ಕೋಬೇಕು. ಒಂದು ಲೋಟದಷ್ಟು ನಾನು ಉದ್ದಿನ ಕಾಳು ಹಾಕ್ಬಿಟ್ಟು ಇದ್ರ ತುಂಬ ನೀರು ಹಾಕ್ಬಿಟ್ಟು ಏಯ್ಟ್ ಟು ಟೆನ್ ಅವರ್ಸ್ ನಾನು ಇದನ್ನು ನೆನೆಸಿಟ್ಬಿಡ್ತಾ ಇದ್ದೀನಿ. ಏಯ್ಟ್ ಅವರ್ಸ್ ಆದಮೇಲೆ ಇದನ್ನು ತೆಗೆದು ನೋಡಿದ್ರೆ ಚೆನ್ನಾಗಿ ನೆಂದಿದೆ. ಇವಾಗ ಇದನ್ನು ನಾವು ನೀರೆಲ್ಲ ತೆಗೆದ್ಬಿಟ್ಟು ಸೈಡಲ್ಲಿ ಇಟ್ಬಿಡೋಣ. ಈಗ ಮೊದಲನೇ ಟಿಪ್ಸ್ ಹೇಳೋ ಸಮಯ, ನಾವು ಇಡ್ಲಿಗೆ ಕಡಲೆಪುರಿ ಒಂದು ಕಪ್ ಹಾಕೋದ್ರಿಂದ ಇಡ್ಲಿ ತುಂಬಾನೇ ಸಾಫ್ಟಾಗಿ ಬರುತ್ತೆ. ಸೊ ನಿಮಗೆ ಸಾಫ್ಟ್ ಇಡ್ಲಿ ಬೇಕಂದ್ರೆ ನೀವು ಕಡಲೆಪುರಿ ಹಾಕ್ಲೇಬೇಕು. ಈಗ ಈ ಕಡಲೆಪುರಿನೆಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಸ್ಟ್ರೈನರ್ನಲ್ಲಿ ನೀರನ್ನೆಲ್ಲ ಸಪ್ರೇಟ್ ಮಾಡಿಬಿಡೋಣ. ಅದಾದ್ಮೇಲೆ ನಾವು ಎತ್ತಿಟ್ಕೊಂಡಿರೋ ಉದ್ದಿನ ಕಾಳಿನಲ್ಲಿ ಈ ಪುರಿನೆಲ್ಲ ಹಾಕ್ಬಿಟ್ಟು ಕಲಸಿಟ್ಕೊಳ್ಳೋಣ. ಗ್ರೈಂಡರ್ ಅಥವಾ ಮಿಕ್ಸಿಗೆ ಹಾಕೊಂಡ್ಬಿಟ್ಟು ಬ್ಯಾಟರ್ನ ರೆಡಿ ಮಾಡಿಟ್ಕೊಳ್ಳೋಣ. ಹಿಟ್ಟಂತೂ ರೆಡಿ ಆಗೋಗಿದೆ. ಈಗ ನೋಡಿ, ಚೆನ್ನಾಗಿ ಮೆತ್ತಗಾಗೋ ಥರ ನಾವು ಇದನ್ನ ರುಬ್ಕೋಬೇಕು. ರುಬ್ಬಿ ಒಂದು ಬಟ್ಲಿನಲ್ಲಿ ಹಾಕ್ಕೊಳ್ತಾ ಬರೋಣ. ಹಿಟ್ಟಂತೂ ರೆಡಿ ಆಗೋಗಿದೆ. ಈಗ ನಾವು ಇಡ್ಲಿ ರವೆನ ಹಾಕಬೇಕು. ನಾನಿಲ್ಲಿ ಭಾಗ್ಯಲಕ್ಷ್ಮಿದು ಇಡ್ಲಿ ಸೂಜಿನ ತಗೊಂಡಿದ್ದೀನಿ. ಎರಡು ಕಾಲು ಕಪ್ಪಷ್ಟು ಇಡ್ಲಿ ರವಾನ ನಾವು ಒಂದು ಬಟ್ಲಿನಲ್ಲಿ ಹಾಕ್ಬಿಟ್ಟು ಇದ್ರ ತುಂಬ ನೀರು ಹಾಕ್ಬಿಟ್ಟು ಚೆನ್ನಾಗಿ ತೊಳೆದ್ಬಿಡ್ಬೇಕು. ಓಕೆ ಫ್ರೆಂಡ್ಸ್, ಈಗ ಎರಡನೇ ಟಿಪ್ಸ್ ಏನಂದರೆ, ನಾವು ಇಡ್ಲಿ ರವಾನ ಒಂದು ಹತ್ತು ನಿಮಿಷ ಆದರೂ ನೀರಿನಲ್ಲಿ ಹಾಕಿ ಬಿಟ್ಬಿಡಬೇಕು. ಇಡ್ಲಿ ರವೆ ಅಂತೂ ಚೆನ್ನಾಗಿ ನೀರಲ್ಲಿ ನೆಂದಾಗಿದೆ. ಈಗ ನೀರನ್ನೆಲ್ಲ ತೆಗೆದ್ಬಿಟ್ಟು ರವೆನ ನಾನು ನಾವು ಎತ್ತಿಟ್ಕೊಂಡಿರೋ ಹಿಟ್ಟಿಗೆ ಹಾಕ್ತಾ ಬರ್ತಾ ಇದ್ದೀನಿ. ಟಿಪ್ ನಂಬರ್ ತ್ರೀ, ನಾವು ಕಲಸೋವಾಗ ಸೌಟಿಂದ ಕಲಸಿದ್ರೆ ಇಡ್ಲಿ ಹಿಟ್ಟು ಹುಳಿ ಆಗಲ್ಲ. ಸೊ ಇವಾಗ ಚೆನ್ನಾಗಿ ಕಲಸಿಟ್ಬಿಟ್ಟು ಮುಚ್ಚಿಟ್ಬಿಡೋಣ. ಏಯ್ಟ್ ಟು ಟೆನ್ ಅವರ್ಸ್ ಇದನ್ನ ಫರ್ಮೆಂಟೇಷನ್ ಆಗಕ್ಕೆ ಬಿಟ್ಟು ಆದ್ಮೇಲೆ ತೆಗೆದು ನೋಡಿದ್ರೆ ವಾವ್, ಎಷ್ಟು ಬ್ಯೂಟಿಫುಲ್ ಆಗಿ ಹಿಟ್ಟಂತೂ ರೆಡಿ ಆಗೋಗಿದೆ. ಈಗ ಇದಕ್ಕೆ ಒಂದೂವರೆ ಸ್ಪೂನ್ ಅಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕಲಸಿಟ್ಬಿಡೋಣ. ಸೊ ಇಡ್ಲಿ ಹಿಟ್ಟಂತೂ ರೆಡಿ ಆಗೋಯ್ತು. ಈಗ ಹೋಟೆಲ್ ಸ್ಟೈಲಲ್ಲಿ ಸಾಂಬಾರ್ ಹೇಗೆ ಮಾಡೋದು ಅಂತ ನೋಡೋಣ. ಫ್ರೆಂಡ್ಸ್, ಮೊದಲಿಗೆ ಮಿಕ್ಸಿ ಜಾರಲ್ಲಿ ಒಂದು ಕಪ್ ಟೊಮೊಟೊ, ಒಂದು ಕಪ್ ಕಾಯಿ ತುರಿ, ಹಾಗೆ ಒಂದು ಮೂರು ಸ್ಪೂನ್ ಅಷ್ಟು ಹುಳಿ ಪುಡಿನ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಚೆನ್ನಾಗಿ ಪೇಸ್ಟ್ ಮಾಡಿಟ್ಕೊಳ್ಳೋಣ. ಈಗ ಒಂದು ಬಟ್ಲಲ್ಲಿ ನಾಲ್ಕು ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಬಿಟ್ಟು ಒಂದು ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ, ಒಂದು ಕಾಲು ಸ್ಪೂನ್ ಅಷ್ಟು ಉದ್ದಿನ ಬೇಳೆ ಹಾಕ್ಬಿಟ್ಟು ಸ್ವಲ್ಪ ಕರಿಬೇವು ಹಾಕಿ ಹಿಂಗೆ ಹಾಕ್ಕೊಳ್ಳೋಣ. ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದು ಕಪ್ ಈರುಳ್ಳಿ ಹಾಕ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಕಪ್ಪಷ್ಟು ಟೊಮೊಟೊ ಹಾಕ್ಕೊಳ್ಳೋಣ. ಆಲ್ರೆಡಿ ನಾವು ಮಿಕ್ಸಿನಲ್ಲಿ ಹಾಕಿರೋದ್ರಿಂದ ಹಾಫ್ ಕಪ್ಪಷ್ಟು ಸಾಕು. ಈಗ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ಕಲಸಿ ಮುಚ್ಚಿಟ್ಬಿಡೋಣ. ಫ್ರೆಂಡ್ಸ್, ಐದು ನಿಮಿಷ ಆದಮೇಲೆ ತೆಗೆದು ನೋಡಿದ್ರೆ ಈಗ ಈ ಟೊಮೊಟೊ ಈರುಳ್ಳಿ ಎಲ್ಲ ಒಂದು ಸ್ವಲ್ಪ ಬೆಂದಿರುತ್ತೆ. ನಾವು ಮಾಡ್ಕೊಂಡಿರೋ ಪೇಸ್ಟ್ನ ಕೂಡ ಈಗ ಇದಕ್ಕೆ ಹಾಕಿಟ್ಬಿಡೋಣ.
ಸೊ ಈಗ ಈ ಮಿಕ್ಸಿ ಜಾರ್ನಲ್ಲಿ ಅಂಟ್ಕೊಂಡಿರುತ್ತಲ್ವ, ಅದಕ್ಕೊಂದು ಸ್ವಲ್ಪ ನೀರನ್ನು ಕೂಡ ಹಾಕಿ ನಾನಿವಾಗ ಬಟ್ಲಲ್ಲಿ ಹಾಕ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ತಂಬಿಗೆಯಷ್ಟು ನೀರನ್ನು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ.
ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಸಾಂಬಾರಂತೂ ಕಾಣಿಸ್ತಿದೆ. ನಾನಿವಾಗ ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ರಸನ ನೆನೆಸಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾ ಇದ್ದೀನಿ. ಒಂದೂವರೆ ಸ್ಪೂನಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಹಾಗೆ ಬೆಲ್ಲನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹುಳಿ ಹುಳಿ ಸಿಹಿಸಿಯಾಗಿ ಖಾರ ಖಾರವಾಗಿ ಸಖತ್ ಟೇಸ್ಟಿ ಆಗಿರುತ್ತೆ ಸಾಂಬಾರ್. ವಾವ್, ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಈಗ ಇದಕ್ಕೆ ಕೊತ್ತಂಬರಿ ಹಾಕಿದ್ರೆ ನಮ್ಮ ಬಿಸಿ ಬಿಸಿ ಇಡ್ಲಿ ಸಾಂಬಾರ್ ರೆಡಿ ಆಗೋಯ್ತು ಫ್ರೆಂಡ್ಸ್. ಬಿಸಿ ಬಿಸಿ ಕುದೀತಾ ಇರೋ ಸಾಂಬಾರ್ ನೋಡ್ತಾ ಇದ್ರೆ ನಿಮ್ಮ ಬಾಯಿನಲ್ಲೂ ನೀರು ಬರ್ತಿದೆ ಅಲ್ವಾ? ಹಾಗಿದ್ರೆ ನೀವು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈಗ ಇಡ್ಲಿ ಹಿಟ್ಟು ರೆಡಿ ಆಗೋಯ್ತು. ಹಾಗೆ ಬಿಸಿ ಬಿಸಿ ಸಾಂಬಾರ್ ಅಂತೂ ರೆಡಿ ಆಗೋಗಿದೆ. ನಾವು ಇಡ್ಲಿ ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಆಮೇಲೆ ಹಿಟ್ಟಾಕ್ತಾ ಬಂದರೆ ಇಡ್ಲಿ ಅಂಟ್ಕೊಳ್ಳಲ್ಲ. ಎಣ್ಣೆ ಅಥವಾ ತುಪ್ಪ ಹಚ್ಚೋದ್ರಿಂದ ನಮಗೆ ಬಿಸಿ ಬಿಸಿ ಇಡ್ಲಿ ತೆಗೆದಾಗ ಇಡ್ಲಿ ಕೆಳಗೆ ಅಂಟ್ಕೊಳ್ಳಲ್ಲ. ಫ್ರೆಂಡ್ಸ್, ಫೈನಲಿ ಇಡ್ಲಿ ರೆಡಿ ಆಗೋಯ್ತು. ನಿಮಗೆ ನಾನು ತೋರಿಸ್ತೀನಿ ಎಷ್ಟು ಸಾಫ್ಟ್ ಆ್ಯಂಡ್ ಸ್ಪಾಂಜಿಯಾಗಿ ಇಡ್ಲಿ ಆಗಿದೆ ಅಂತ. ಸುಮ್ಮನೆ ಹೀಗೆ ಕಟ್ ಮಾಡಿದ ತಕ್ಷಣ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ರೆಡಿ ಆಗಿದೆ ನೋಡಿ. ಈ ಚಳಿಗಾಲದಲ್ಲಿ ಬಿಸಿ ಬಿಸಿ ಇಡ್ಲಿ ಸಾಂಬಾರ್ ಡಿಪ್ ಮಾಡ್ಕೊಂಡು ತಿಂತಾ ಇದ್ರೆ ಏನು ಮಜವಾಗಿರುತ್ತೆ ಅಲ್ವಾ? ಏನಂತೀರಾ? ಸೊ ಹೋಟೆಲ್ ಸ್ಟೈಲ್ನಲ್ಲಿ ಯಾವ ಥರ ಸಾಂಬಾರ್ ಮಾಡಬೇಕು, ಹಾಗೆ ಇಡ್ಲಿ ರವದಿಂದ ಯಾವ ಥರ ಸಾಫ್ಟಾಗಿ ಇಡ್ಲಿ ಮಾಡಬೇಕು ಅಂತ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. Thank you so much for watching this video.